ನನ್ನನ್ನು ರಾಯಚೂರು ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲು ಕಾರಣೀಭೂತರಾದ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಪದಾಧಿಕಾರಿಗಳು, ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳು. ನಿಮ್ಮ ತಿರುಮಲ ಹೋಂಡಾ ಅರ್ಪಿಸುತ್ತಿದೆ ಮೆಗಾ ಸಮ್ಮರ್ ಆಫರ್ನಲ್ಲಿ ಡಿಸ್ಕೌಂಟ್ಗಳ ಸುರಿಮಳೆ. ನಿಮ್ಮ ಕನಸಿನ ಬೈಕ್ಗಳ ಮೇಲೆ ಅತ್ಯಾಕರ್ಷಕ discount. Kanakadurga Trade Fair Taj Mahal Exhibition. ಸತ್ಯ ಅವರ ಆಯೋಜನೆಯ ಕನಕದುರ್ಗ ಟ್ರೇಡ್ ಫೇರ್ ಎಕ್ಸಿಬಿಷನ್ ಈಗ ಹೊಸ ರೂಪದಲ್ಲಿ ತಾಜ್ ಮಹಲ್, ಕೆಂಪುಕೋಟೆ ಮಾದರಿಯಲ್ಲಿ ರಾಯಚೂರಿನಲ್ಲಿ ಪ್ರಾರಂಭವಾಗಿದೆ. ಕುಟುಂಬದ ಮನೋರಂಜನೆಗೆ ಇದು ಪರಿಪೂರ್ಣ ಸ್ಥಳ. Giant wheel, Columbus, break dance, ಮಕ್ಕಳ bike ride, dragon train, water boat, ಮಕ್ಕಳಿಗೆ ಖುಷಿಯ ವಾತಾವರಣ. ರಾಯಚೂರಿನಲ್ಲಿ ಅತಿ ಶೀಘ್ರದಲ್ಲೇ ಆನ್ಲೈನ್ ಕ್ಯಾಬ್ ಸೇವೆ ಪ್ರಾರಂಭ. ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಟೋ ಕ್ಯಾಬ್ ಸೇವೆ ಪ್ರಾರಂಭ. ಬುಕ್ ಮಾಡಿದವರಿಗೆ ಸರಿಯಾದ ಸಮಯ, ಸೂಕ್ತ ದರದಲ್ಲಿ ಸುರಕ್ಷಿತ ಪ್ರಯಾಣದ ವ್ಯವಸ್ಥೆ, ಆಟೋ ಕ್ಯಾಬ್ ಸೇವೆ ಲಭ್ಯ. ನಮಸ್ಕಾರ, ಮೆಗಾ ವಾರ್ತೆಗಳಿಗೆ ಸ್ವಾಗತ. ಮೊದಲಿಗೆ ಹೆಡ್ಲೈನ್ಸ್. ಮಹಾನಗರ ಪಾಲಿಕೆಯಿಂದ ಜನರ ವಿಶ್ರಾಂತಿಗೆ ಅಮೃತ ನೆರಳು. ತೆರಿಗೆ ಸಂಗ್ರಹಕ್ಕೆ ಪಾಲಿಕೆಯಿಂದ ಹೆಚ್ಚಿದ ಒಲವು. ಗುರಿಯಾನುಸಾರ ತೆರಿಗೆ ಸಂಗ್ರಹಕ್ಕೆ ಸಜ್ಜು. ರಕ್ತದಿಂದ ಸಹಿ ಮಾಡಿ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧದ ಪ್ರತಿಭಟನೆಗೆ ಮಾಜಿ ಶಾಸಕನ ಪುತ್ರ ಬೆಂಬಲ. ಸಿಇಟಿ ಪರೀಕ್ಷೆಯಲ್ಲಿ ಜನಿವಾರ ತೆಗೆಸಿದ ಅಧಿಕಾರಿಗಳು, ಬ್ರಾಹ್ಮಣ ಸಮಾಜದಿಂದ ಖಂಡನೆ. ಈಗ ವಾರ್ತೆಗಳ ವಿವರ. ಬಿರುಬಿಸಿಲಿಗೆ ತತ್ತರಿಸಿದ ರಾಯಚೂರು ನಗರದ ಜನರಿಗೆ ಪಾಲಿಕೆಯಿಂದ ನೆರಳಿನ ಜೊತೆಗೆ ತಂಪಾದ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಲು ಮುಂದಾಗಿದ್ದು, ಅಮೃತ ನೆರಳು ಎಂಬ ಸುಸ್ಥಿರ ವಿಷಯಾಧಾರಿತ ನೀರಿನ ಅರವಟಿಗೆ ಹಾಗೂ ವಿಶ್ರಾಂತಿ ಗೃಹವನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಬೇಸಿಗೆ ಬಂದರೆ ಸಾಕು, ರಾಯಚೂರಿನ ಜನರಿಗೆ ಶೆಕೆಯೋ ಶೆಕೆ. ಶೆಕೆಯಿಂದಾಗಿ ಜನರು ಮನೆಯಿಂದ ಹೊರಬರುವುದೇ ಕಡಿಮೆ. ಆದರೆ ಹಲವು ಕೆಲಸ ಕಾರ್ಯಗಳ ನಿಮಿತ್ತ ಹೊರಗೆ ಬರುವ ಜನರಿಗೆ ಬಿಸಿಲಿನ ತಾಪ ಹೆಚ್ಚು ತೊಂದರೆ ಹಾಗೂ ಆಯಾಸವನ್ನು ಉಂಟು ಮಾಡುತ್ತದೆ. ಇದಲ್ಲದೆ ರಾಯಚೂರು ನಗರದ ಸುತ್ತಮುತ್ತಲಿನ ಹಳ್ಳಿಗಳಿಂದ ಹಾಗೂ ತಾಲೂಕು ಕೇಂದ್ರಗಳಿಂದ ಅನೇಕ ಕೆಲಸಗಳಿಗಾಗಿ ಜನರು ನಗರಕ್ಕೆ ಬರುವುದು ಸಾಮಾನ್ಯ. ಅಂತವರು ಈ ಬೇಸಿಗೆ ಕಾಲದಲ್ಲಿ ನೆರಳಿನಲ್ಲಿ ಕುಳಿತು ಚೂರು ವಿಶ್ರಾಂತಿ ಪಡೆದು ತಂಪಾದ ನೀರನ್ನು ಕುಡಿದು ತಮ್ಮ ದಾಹವನ್ನು ನೀಗಿಸಿಕೊಳ್ಳಲು ರಾಯಚೂರು ಮಹಾನಗರ ಪಾಲಿಕೆ ವಿನೂತನವಾದ ವ್ಯವಸ್ಥೆಯನ್ನು ಮಾಡಲು ಮುಂದಾಗಿದೆ. ಹೌದು, ಅದುವೇ ಅಮೃತ ನೆರಳು. ಯಾವುದರಿಂದಲೂ ಅವಲಂಬಿತವಾಗದ ತನ್ನಷ್ಟಕ್ಕೆ ತಾನೇ ನಡೆದುಕೊಂಡು ಹೋಗುವ ನೀರಿನ ಅರವಟಿಗೆ ಹಾಗೂ ಸುಸ್ಥಿರ ವಿಷಯಾಧಾರಿತ ಈ ಅರವಟಿಗೆ ಕೇವಲ ಬೇಸಿಗೆ ಮಾತ್ರ ಅಲ್ಲ, ನಿರಂತರವಾಗಿ ನಡೆಯುತ್ತದೆ. ಈ ರೀತಿಯಲ್ಲಿ ಅರವಟಿಗೆಗಳನ್ನು ನಿರ್ಮಾಣ ಮಾಡಲಾಗಿದೆ. ಬಿದಿರಿನ ಕಟ್ಟಿಗೆಗಳು ಅಂದರೆ ಬ್ಯಾಂಬೂ ಮರದಿಂದ ಈ ಅರವಟಿಗೆ ನಿರ್ಮಾಣವಾಗಿದ್ದು, ಇದರಲ್ಲಿ ಕುಳಿತು ಅಲ್ಲಿಟ್ಟಿರುವ ನೀರನ್ನು ಕುಡಿಯುವುದೇ ಒಂದು ರೀತಿಯಲ್ಲಿ ವಿಶ್ರಾಂತಿ. ಅಂದ ಹಾಗೆ ನಗರದ ಆರು ಸ್ಥಳಗಳಲ್ಲಿ ಈ ಅರವಟಿಗೆಗಳನ್ನು ಮೊದಲ ಹಂತದಲ್ಲಿ ನಿರ್ಮಾಣ ಮಾಡಲಾಗಿದೆ. ಉಳಿದ ಕಡೆಗಳಲ್ಲಿಯೂ ಸ್ಥಾಪಿಸುವ ಯೋಜನೆಯನ್ನು ಪಾಲಿಕೆ ಹೊಂದಿದೆ. ಇನ್ನು ಈ ಅರವಟಿಗೆಗಳು ನಗರದಲ್ಲಿ ಎಲ್ಲೆಲ್ಲಿ ಕಾಣಬಹುದು ಅಂದ್ರೆ, ನಗರದ ಕೆಇಬಿ ಶಾಲೆ ಸಮೀಪ, ಆರ್ಟಿಒ ಕಚೇರಿ, ಎಂ ಈರಣ್ಣ ವೃತ್ತ, ತೀನ್ ಕಂದಿಲ್, ಗಂಜ್ ವೃತ್ತ, ಎಪಿಎಂಸಿ ಯಾರ್ಡ್ಗಳಲ್ಲಿ ಅಮೃತ ನೆರಳು ಅರವಟಿಕೆಗಳನ್ನು ನೀವು ಕಾಣಬಹುದಾಗಿದೆ. ಕೆಲವು ಕಡೆಗಳಲ್ಲಿ ಇದು ಪೂರ್ಣಗೊಂಡಿದ್ದರೆ ಹಲವೆಡೆ ಇನ್ನೂ ಪ್ರಗತಿಯಲ್ಲಿದೆ. ಶೀಘ್ರದಲ್ಲೇ ಪೂರ್ಣಗೊಳ್ಳುತ್ತದೆ ಎಂದು ಪಾಲಿಕೆ ತಿಳಿಸಿದೆ.
ತಮ್ಮೆಲ್ಲರಿಗೆ ನಮಸ್ಕಾರ. ತಾವು ಕೇಳಿದಂಗೆ ಈಗ ಬೇಸಿಗೆ ಕಾರಣಕ್ಕೆ ಒಂದು ಬೇರೆ ಬೇರೆ ಒಂದು ಆರು ಸ್ಥಳಗಳಲ್ಲಿ, ನಮ್ಮ ಮಹಾನಗರದಲ್ಲಿ ಒಂದು ಆರು ಸ್ಥಳಗಳಲ್ಲಿ ನೀರಿನ ಅರವಟ್ಟಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಮಹಾನಗರ ಪಾಲಿಕೆ ವತಿಯಿಂದ. ಸೊ ಇದರ ಬಗ್ಗೆ ನಾವೇ ಸಾಮಾನ್ಯ ಸಭೆಯಲ್ಲಿ ಕೂಡ ಚರ್ಚೆ ಮಾಡಿ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ನಾವು ಇದನ್ನು ಮಾಡ್ತಾ ಇರುವಂಥದ್ದು ಕೆಲಸ ಇದು. ಸೊ ಇಲ್ಲಿ ಏನಾಗಿದೆ, ಅದನ್ನು ಒಂದು ಅಮೃತ ನೆರಳು ಅಂತ ಹೆಸರು ಇಡ್ತಾ ಇದ್ದೀವಿ. ಸೊ ಯೋಜನೆ ಏನಂತ ಹೇಳಿದರೆ, ಈಗ ನಮ್ಮ ತಮಗೆ ಎಲ್ಲ ಗೊತ್ತಿರೋ ಪ್ರಕಾರ ಇದು ರಾಯಚೂರಲ್ಲಿ ಸ್ವಲ್ಪ ಬೇಸಿಗೆ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ, ಬಿಸಿಲು ಜಾಸ್ತಿ ಇರುತ್ತೆ, ತಾಪಮಾನ ಜಾಸ್ತಿ ಇರುತ್ತೆ. ಸೊ ಇದನ್ನು ಒಂದು ಶಾಶ್ವತವಾಗಿ ಒಂದು ಗಟ್ಟಿಯಾಗಿ ಕಟ್ಕೊಂಡ್ರೆ ಅದನ್ನು ನಾವೇ ಒಂದು ವರ್ಷ ಕಟ್ಟಲೆ ಅದನ್ನು ಬಳಸಬಹುದು ಅಂತಲೇ ಯೋಜನೆ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಸೊ ಈಗ ಬೇಸಿಗೆಗೋಸ್ಕರ ಇದು ಎರಡು ಇಂದ ಎರಡೂವರೆ ತಿಂಗಳು ಬೇರೆ ಬೇರೆ ವೃತ್ತಗಳಲ್ಲಿ ಇದನ್ನು ನಾವೇ ಕಟ್ಕೊಂಡು ಸ್ವಲ್ಪ ಕೆಲವು ಪ್ರೈವೇಟು ಮತ್ತು ಎನ್ ಜಿ ಒಗಳಿಂದ ಕೂಡ ಹೆಲ್ಪ್ ತಗೊಳ್ತಾ ಇದ್ದೀವಿ. ಭಾಳಷ್ಟು ಜನರು ಭಾಳ ದಾನಿಗಳು ಮತ್ತು ಭಾಳ ಸ್ಫೂರ್ತಿಯಿಂದ ಮತ್ತು ಅವರು ಕೂಡ ಭಾಳಷ್ಟು ಇಂಟ್ರೆಸ್ಟ್ ತಗೊಂಡು ಜನರಿಗೆ ಹೆಲ್ಪ್ ಮಾಡುವಂಥ ವಿಚಾರಕ್ಕೆ ನಮ್ಮೊಟ್ಟಿಗೆ ಕೈ ಜೋಡಿಸಿದ್ದಾರೆ. ಸೊ ತಾವು ನೋಡಿದ ಹಾಗೆ ಈಗ ಕೆ ಇ ಬಿ ಸ್ಕೂಲ್ ಹತ್ತಿರ ಒಂದು ಆಲ್ರೆಡಿ ನಾವೇ ಶುರು ಮಾಡ್ಕೊಂಡಿದ್ದೀವಿ. ಮತ್ತು R T O circle, Iranna circle, A P M C ಹತ್ತಿರ ನಮ್ಮ ಗನ್ ಸರ್ಕಲ್ ಹತ್ತಿರ A P M C market, bus stand, super market, ಈ ಥರ ಒಂದು ನಾಲ್ಕು ಇನ್ನೂ ಜಾಗಗಳಲ್ಲಿ ಆಲ್ರೆಡಿ ಕೆಲಸ ನಡೀತಾ ಇದೆ ಈಗ. ಸೊ ಅದನ್ನು ಈಗ ಕೂಡ ಮುಂದಿನ ದಿನಗಳಲ್ಲಿ ಕಂಪ್ಲೀಟ್ ಮಾಡ್ಕೊಳ್ತೀವಿ.
ಅಂದ್ರೆ ಈ ಪ್ಲಾನು ಹೊಸದಾಗಿ ರಾಯಚೂರಲ್ಲಿ ಫಸ್ಟ್ ಟೈಮ್ ಆಗ್ತಾ ಇರೋದು, ಜನರಿಗೆ ಸ್ವಲ್ಪ ಇದು ಅವೇರ್ನೆಸ್ ಮೂಡಬೇಕು, ಯಾಕಂದ್ರೆ ಗೊತ್ತಾಗಬೇಕು ಈ ತರ ಅರವಟಿಗೆ ಇದೆ ಅಂತ.
ಹೌದು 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 ಅದೇ ತಾವು ಹೇಳಿದಂಗೆ ಸ್ವಲ್ಪ ಅದೇ ನಾವೀಗ ಮಹಾನಗರ ಪಾಲಿಕೆ ಆಗಿದ್ದೀವಿ.
ಸೊ ಅದ್ರ ಬಗ್ಗೆ.
ಸೊ ಹೊಸ ಹೊಸ ವಿಚಾರವನ್ನು ಸ್ವಲ್ಪ ಅಳವಡಿಸಬೇಕು ನಮ್ಮ ಮಹಾನಗರ ಪಾಲಿಕೆಯಲ್ಲಿ, ನಂಬರ್ ಒನ್. ನಂಬರ್ ಟೂ, ತಾವು ಹೇಳಿದಂಗೆ ಸ್ವಲ್ಪ ಅರಿವು ಬೇಕಾಗುತ್ತೆ ಜನರಿಗೆ. ಅದಕ್ಕೆ ಈಗ ಪ್ರಾಜೆಕ್ಟ್ ನಡೀತಾ ಇದೆ, ಎಲ್ಲ ಕಡೆ ಕಂಪ್ಲೀಟ್ ಆಗಿಲ್ಲ ಅಂತ ಏನಾದರೂ ನಾವು ಹೇಳಿರಲಿಲ್ಲ. ಸೊ ಇವತ್ತೇ ನಾವೇ ಪ್ಲ್ಯಾನ್ ಮಾಡ್ತಾ ಇದ್ದೆವು, ಒಂದು ಪ್ರೆಸ್ ನೋಟ್ ಮೂಲಕ ಎಲ್ಲ ಮಾಧ್ಯಮ ಮಿತ್ರರಿಗೆ ಕೂಡ ತಿಳಿಸ್ತೀವಿ ಮತ್ತು ಎಲ್ಲ ಜನರಿಗೆ ನಾವೇ ತಮ್ಮ ಮೂಲಕ ವಿನಂತಿ ಪಡಿಸ್ಕೊಳ್ತಾ ಇದ್ದೀವಿ. ಅದನ್ನು ಈ ಥರ ಎಲ್ಲ ವಿಚಾರವನ್ನು ನಾವೇ ಜನರಿಗೋಸ್ಕರನೇ ಮಾಡುವಂಥದ್ದು ವಿಚಾರ ಅದು. ತಾವುಗಳು ಎಲ್ಲರೂ ಬಂದು ಅದನ್ನು ಬಳಸ್ಕೊಳ್ಳಿ. ಅಲ್ಲಿ ನೀರನ್ನು ಕುಡಿಬಹುದು, ಅಲ್ಲಿ ಏನಾದರೂ ಬಂದು ಕೂತ್ಕೊಳ್ಬಹುದು. ನಾಳೆ ಮಳೆಗಾಲದಲ್ಲಿ ಕೂಡ ಅನುಕೂಲ ಆಗುತ್ತೆ ಜನರಿಗೆ, ಒಂದು ನೆರಳು ಮತ್ತು ಹಂಚು ಸಿಗುತ್ತೆ. ಸೊ ಆ ಥರ ಎಲ್ಲ ವಿಚಾರ ಇಟ್ಕೊಂಡು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಫಾರ್ ಎಕ್ಸಾಂಪಲ್ ಭಾಳಷ್ಟು ಸೇವೆಗಳು ನಾವೇ ಸರ್ಕಾರಿ ಮತ್ತು ಸ ಮಹಾನಗರ ಪಾಲಿಕೆ ವತಿಯಿಂದ ಕೊಡ್ತೀವಿ. ಸೊ ಅಲ್ಲಿ ನಮಗೆ ಒಂದು ಆಸ್ತಿ ಥರ ಕ್ರಿಯೇಟ್ ಆಗಿದ್ರೆ ಅದನ್ನು ಬಳಸ್ಕೊಂಡು ಅಲ್ಲಿ ಟ್ಯಾಕ್ಸ್ ಅಪ್ಡೇಷನ್ನು ಮಾಡ್ಬೋದು. ಅಲ್ಲಿ ಬೇರೆ ಬೇರೆ ಪ್ಲ್ಯಾನ್ ಇಟ್ಟಿದ್ದೀವಿ ಮುಂದಿನ ದಿನಗಳಲ್ಲಿ. ಅದು ಸ್ಲೋಲಿ ಸ್ಲೋಲಿ ಎಕ್ಸ್ಪ್ಲೋರ್ ಮಾಡ್ತೀವಿ ಹೇಗೆ ಬಳಸಬೇಕು ಅಂತ. ಸಾಮಾ
ನಗರದ ಅಭಿವೃದ್ಧಿಗೆ ವಿನೂತನ ಯೋಜನೆಗಳನ್ನು ರೂಪಿಸುವಲ್ಲಿ ಹೊಸ ಹೊಸ ಆಲೋಚನೆ ಮಾಡುತ್ತಿರುವ ಮಹಾನಗರ ಪಾಲಿಕೆ ತೆರಿಗೆ ಸಂಗ್ರಹದಲ್ಲಿ ಜನಸಹಭಾಗಿತ್ವ ಹೆಚ್ಚಿಸಲು ಹೊಸತನದ ಮಾರ್ಗದಲ್ಲಿ ಹೆಜ್ಜೆ ಇಡಲು ಮುಂದಾಗಿದೆ. ನಗರಾಭಿವೃದ್ಧಿ ಅಗತ್ಯವಿರುವ ಆದಾಯವನ್ನು ಸಮರ್ಥವಾಗಿ ಸಂಗ್ರಹಿಸುವ ನಿಟ್ಟಿನಲ್ಲಿ ಈ ಬಾರಿ ಪಾಲಿಕೆ ಮಹಿಳಾ ಸ್ವಸಹಾಯ ಗುಂಪುಗಳ ಬೆಂಬಲವನ್ನು ಪಡೆದು ಮನೆ ಮನೆಗೆ ತೆರಳಿ ಜಾಗೃತಿ ಮೂಡಿಸುವ ವಿಭಿನ್ನ ಯೋಜನೆಗೆ ಮುಂದಾಗಿದೆ. ರಾಯಚೂರು ನಗರಸಭೆ ಮಹಾನಗರ ಪಾಲಿಕೆಯಾಗಿ ಘೋಷಣೆಯಾದ ಬೆನ್ನಲ್ಲೇ ಪಾಲಿಕೆಯ ಆಯುಕ್ತರಾಗಿ ಜುಬಿನ್ ಮೊಹಪಾತ್ರ ಅವರು ಅಧಿಕಾರ ವಹಿಸಿಕೊಂಡು ಪಾಲಿಕೆಯ ಚುನಾಯಿತ ಪ್ರತಿನಿಧಿಗಳ ಸಹಕಾರದೊಂದಿಗೆ ಪಾಲಿಕೆಯ ಸಂಪನ್ಮೂಲ ಅಭಿವೃದ್ಧಿಪಡಿಸಲು ಮತ್ತು ಬೇಕಾದ ಆರ್ಥಿಕ ಬಲವನ್ನು ಹೆಚ್ಚಿಸಲು ತೆರಿಗೆ ಸಂಗ್ರಹ ಕಾರ್ಯದಲ್ಲಿ ಹೊಸ ಹೊಸ ಚಿಂತನೆಗೆ ಮುಂದಾಗಿದ್ದಾರೆ. ಹೊಸ ಪ್ರಯತ್ನಕ್ಕೆ ಸಿದ್ಧತೆಗಳು ಪ್ರಾರಂಭಗೊಂಡಿದ್ದು, ಸ್ವಸಹಾಯ ಗುಂಪುಗಳ ಆಯ್ಕೆ, ತರಬೇತಿ ಪ್ರಕ್ರಿಯೆ ನಡೆಸಲು ಸಿದ್ಧತೆ ನಡೆದಿವೆ. ರಾಯಚೂರು ನಗರದಲ್ಲಿ ಒಟ್ಟು ಮೂರು ಲಕ್ಷ ಮೂವತ್ತೊಂದು ಸಾವಿರದ ಎಂಟುನೂರ ಮೂವತ್ತು ಜನರಿದ್ದು, ಸದ್ಯ ಮೂವತ್ತೈದು ವಾರ್ಡ್ಗಳಿವೆ. ನಗರದಲ್ಲಿ ಅತಿ ಹೆಚ್ಚು ವ್ಯಾಪಾರ ವಹಿವಾಟು ನಡೆಯುತ್ತದೆ. ಪಾಲಿಕೆಯಾದಾಗಿನಿಂದ ತೆರಿಗೆ ಸಂಗ್ರಹಕ್ಕೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದ್ದು, ಏಪ್ರಿಲ್ ತಿಂಗಳಿನಲ್ಲಿ ಶೇಕಡ ಐದರಷ್ಟು ತೆರಿಗೆ ರಿಯಾಯಿತಿಯನ್ನು ಸಹ ಪಾವತಿದಾರರಿಗೆ ಪಾಲಿಕೆಯಿಂದ ನೀಡಲಾಗಿದೆ. ಕಳೆದ ವರ್ಷದಲ್ಲಿ ಒಟ್ಟು ಇಪ್ಪತ್ತೊಂದು ಕೋಟಿ ರೂಪಾಯಿ ಸಂಗ್ರಹವಾಗಿತ್ತು. ಆದರೆ ಈ ವರ್ಷದಲ್ಲಿ ಮೂವತ್ತೈದು ಕೋಟಿ ರೂಪಾಯಿ ತೆರಿಗೆ ಸಂಗ್ರಹಿಸಬೇಕೆಂಬ ಗುರಿಯನ್ನು ಮಹಾನಗರ ಪಾಲಿಕೆ ಹೊಂದಿದ್ದು, ಪ್ರಸ್ತುತ ವರ್ಷದ ಏಪ್ರಿಲ್ ತಿಂಗಳಲ್ಲಿಯೇ ಹತ್ತು ಕೋಟಿ ರೂಪಾಯಿ ತೆರಿಗೆ ಸಂಗ್ರಹಿಸಲು ಮಹಾನಗರ ಪಾಲಿಕೆ ಎಲ್ಲಿಲ್ಲದ ಒಲವು ತೋರುತ್ತಿದೆ.
ಟ್ಯಾಕ್ಸ್ ಬಗ್ಗೆ ಈಗ ತಮಗೆ ಗೊತ್ತಿದೆ, ಈಗ ಏಪ್ರಿಲ್ ತಿಂಗಳಲ್ಲಿ ಒಂದು ಐದು ಪರ್ಸೆಂಟ್ ರಿಯಾಯಿತಿ ನಡೀತಾ ಇದೆ ಕ್ಯಾಂಪೇನು, ಧನ ಸರ್ಕಾರದಿಂದಲೇ ನಡೀತಾ ಇರುವಂಥದ್ದು. ಸೊ ಈ ಸತಿ ನಾವೇ ನಮ್ಮ ಇಲ್ಲಿ ಕಚೇರಿದಲ್ಲಿ, ಟಿಪ್ಪು ಸುಲ್ತಾನ್ ರೋಡ್ ಕಚೇರಿದಲ್ಲಿ ಒಂದು ಎಕ್ಸ್ಟ್ರಾ ಬ್ಯಾಂಕ್ ಕೌಂಟರ್ನು ಹಾಕಿದ್ದೀವಿ. ನಾಳೆದಿಂದ ಇನ್ನೂ ಎರಡು ಬ್ಯಾಂಕ್ ಕೌಂಟರ್ಸ್ ಎಕ್ಸ್ಟ್ರಾ ಹಾಕ್ತೀವಿ, ನಾಲ್ಕು ಬ್ಯಾಂಕ್ ಕೌಂಟರ್ಸ್ ಇರುತ್ತೆ. ಮತ್ತು ಹೆಚ್ಚುವರಿಯಾಗಿ ನಾವೇ ಟ್ಯಾಕ್ಸ್ ಕಲೆಕ್ಷನ್ ಕೌಂಟರ್ಸ್ನು ಮಾಡಿದ್ದೀವಿ. ಸೊ ಸ್ವಲ್ಪ ಈ ಸತಿ ಬೇಸಿಗೆ ಜಾಸ್ತಿ ಇರೋದ್ರಿಂದ ನೀರಿನ ವ್ಯವಸ್ಥೆನೂ ಮಾಡಿದ್ದೀವಿ, ಪ್ರಾಯದವರಿಗೆ ಚೇರ್ ವ್ಯವಸ್ಥೆನೂ ಮಾಡಿದ್ದೀವಿ. ಸೊ ಜನರು ಕೂಡ ಬಹಳ ಒಳ್ಳೆಯ ರೀತಿಯಲ್ಲಿ ಇಲ್ಲಿವರೆಗೆ ಸ್ಪಂದಿಸಿದ್ದಾರೆ. ನಮಗೆ ಪ್ರತಿಯೊಂದು ದಿನ ಒಂದು ಒಂದು ನಮಗೆ ಒಂದು ಪ್ರೋತ್ಸಾಹನ ಸಿಗುವಂಥ ನಂಬರ್ ಸಿಗ್ತಾ ಇದೆ, ಒಳ್ಳೆ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಜನರು. ಸೊ ತಮ್ಮ ಮೂಲಕ ಅದೇ ಮತ್ತೊಮ್ಮೆ ನಾನು ಒಂದು ವಿನಂತಿ ಕೇಳಿಸ್ಕೊಳ್ತಾ ಇದ್ದೀನಿ, ಯಾವುದೋ ಒಂದು ಮಹಾನಗರ ಪಾಲಿಕೆ ಇರಲಿ, ಯಾವುದೋ ಒಂದು ರಾಜ್ಯ ಅಥವಾ ದೇಶ ಇರಲಿ, ಅದರದ್ದು ಟ್ಯಾಕ್ಸ್ ಎಷ್ಟು ಗಟ್ಟಿಯಾಗಿ, ಎಷ್ಟು ಶಿಸ್ತುಬದ್ಧವಾಗಿ, ವ್ಯವಸ್ಥಿತವಾಗಿ ನಾವೇ ಕಲೆಕ್ಟ್ ಮಾಡ್ತೀವಿ, ಅಷ್ಟು ಒಂದು ಸಂಪನ್ಮೂಲ ನಮಗೆ ಅಭಿವೃದ್ಧಿಗೊಳಿಸಲಿಕ್ಕೆ ಸಿಗುತ್ತೆ. ಸೊ ಯಾರ್ಯಾರು ಟ್ಯಾಕ್ಸ್ ಚಾಂಪಿಯನ್ಸು ಇಲ್ಲ ಇಲ್ಲಿವರೆಗೆ ಬಂದು ನಮಗೆ ಸಹಕರಿಸಿ ಕೊಟ್ಟಿದ್ದಾರೆ ಟ್ಯಾಕ್ಸು, ಅವರಿಗೆಲ್ಲ ಧನ್ಯವಾದಗಳು. ಮತ್ತು ಉಳಿದವರಿಗೆ ಕೂಡ ನಾನೇ ಅಧ್ಯಕ್ಷರ ಪರವಾಗಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ತಾವು ಟ್ಯಾಕ್ಸ್ ಚಾಂಪಿಯನ್ ಆಗಬೇಕು, ನಮಗೆ ಎಲ್ಲ ಕರೆಕ್ಟಾಗಿ ಟ್ಯಾಕ್ಸ್ ಕಟ್ಟಬೇಕು ಮತ್ತು ಈ ಮಹಾನಗರನ ಅಭಿವೃದ್ಧಿಗೊಳಿಸಲು ಕೈ ಜೋಡಿಸಬೇಕು. Thank you.
ಈಗ ಜಾಹೀರಾತುಗಳು. ನನ್ನನ್ನು ರಾಯಚೂರು ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲು ಕಾರಣೀಭೂತರಾದ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಪದಾಧಿಕಾರಿಗಳು, ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳು. ಎನ್ ಶ್ರೀನಿವಾಸ ರೆಡ್ಡಿ, ಅಧ್ಯಕ್ಷರು, ರಾಯಚೂರು ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ. ನಿಮ್ಮ ತಿರುಮಲ ಹೋಂಡಾ ಅರ್ಪಿಸುತ್ತಿದೆ ಮೆಗಾ ಸಮ್ಮರ್ ಆಫರ್ ನಲ್ಲಿ ಡಿಸ್ಕೌಂಟ್ಗಳ ಸುರಿಮಳೆ. ನಿಮ್ಮ ಕನಸಿನ ಬೈಕ್ಗಳ ಮೇಲೆ ಅತ್ಯಾಕರ್ಷಕ discounts. Activa one ten C C, one twenty five C C, Dio one ten C C, one twenty five C C, smart key ಸ್ಕೂಟರ್ಗಳಿಗೆ ಐದು ಸಾವಿರದವರೆಗೆ ರಿಯಾಯಿತಿ. ಶೈನ್ ಒನ್ ಹಂಡ್ರೆಡ್ ಸಿಸಿ ಹಾಗೂ ಲಿಯೋ ಒನ್ ಟೆನ್ ಸಿಸಿಗೆ ಐದು ಸಾವಿರವರೆಗಿನ ಭಾರಿ discount. S P one sixty, Hornet ಮತ್ತು ಸಿಬಿ ಟೂ ಹಂಡ್ರೆಡ್ ಗಳ ಮೇಲೆ ಹದಿನೈದು ಸಾವಿರವರೆಗಿನ ಭಾರಿ ರಿಯಾಯಿತಿ. ಇದು ಕೇವಲ ಬೇಸಿಗೆ ಆಫರ್, ಲಿಮಿಟೆಡ್ ಸ್ಟಾಕ್, ತಡ ಮಾಡಬೇಡಿ. ಈ ಆಫರ್ಗಳು ರಾಯಚೂರು ಸೇರಿ ಮಾನ್ವಿ, ದೇವದುರ್ಗ, ಸಿರವಾರ, ಗಬ್ಬೂರು ಹಾಗೂ ಪೋತ್ನಾಳ್ ಶೋರೂಮ್ಗಳಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ತಿರುಮಲ ಹೋಂಡಾ, ಗೋಶಾಲ ರಸ್ತೆ, ರಾಯಚೂರು. ಮೊಬೈಲ್ ಸಂಖ್ಯೆ nine double four eight three eight five zero three two.
ಫೇರ್ ತಾಜ್ ಮಹಲ್ ಎಕ್ಸಿಬಿಷನ್. ಸತ್ಯ ಅವರ ಆಯೋಜನೆಯ ಕನಕದುರ್ಗ ಟ್ರೇಡ್ ಫೇರ್ ಎಕ್ಸಿಬಿಷನ್ ಈಗ ಹೊಸ ರೂಪದಲ್ಲಿ ತಾಜ್ ಮಹಲ್ ಕೆಂಪುಕೋಟೆ ಮಾದರಿಯಲ್ಲಿ ರಾಯಚೂರಿನಲ್ಲಿ ಪ್ರಾರಂಭವಾಗಿದೆ. ಕುಟುಂಬದ ಮನೋರಂಜನೆಗೆ ಇದು ಪರಿಪೂರ್ಣ ಸ್ಥಳ. Giant wheel, Columbus, break dance, ಮಕ್ಕಳ bike ride, dragon train, water boat, ಮಕ್ಕಳಿಗೆ ಖುಷಿಯ ವಾತಾವರಣ, ಮಹಿಳೆಯರಿಗೆ ಶಾಪಿಂಗ್ ಉತ್ಸವ, bangles, earrings, hair bands, home needs, kitchen ware, dry fruits, fancy bags ಎಲ್ಲವೂ ಲಭ್ಯ. ಪುರುಷರ ಉಡುಪು, ಮಕ್ಕಳ ಆಟಿಕೆಗಳು ಎಲ್ಲರಿಗೂ ಇಷ್ಟವಾಗುವ ಸ್ಥಳ ಇದು ಮಾತ್ರ. Chat Bhandar, panipuri, aloo twister, popcorn, sugar candy, ice cream, Mysore bajji ಸೇರಿ ಎಲ್ಲಾ ವಿಧದ ಊಟದ ರುಚಿ, ಮನಸ್ಸು ಉಲ್ಲಾಸ. ಒಮ್ಮೆ ಬಂದರೆ ಮತ್ತೆ ಬಾರದಿರಲಾರಿರಿ. ಇಂದೇ ಭೇಟಿ ನೀಡಿ Kanakadurga trade fair Taj Mahal exhibition. ಸ್ಥಳ ವಾಲ್ಕಟ್ ಗ್ರೌಂಡ್, ಬಸವೇಶ್ವರ ಸರ್ಕಲ್, ರಿಲಯನ್ಸ್ ಮಾರ್ಟ್ ಹತ್ತಿರ, ರಾಯಚೂರು.
ರಾಯಚೂರಿನಲ್ಲಿ ಅತಿ ಶೀಘ್ರದಲ್ಲೇ ಆನ್ಲೈನ್ ಕ್ಯಾಬ್ ಸೇವೆ ಪ್ರಾರಂಭ. ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಟೋ ಕ್ಯಾಬ್ ಸೇವೆ ಪ್ರಾರಂಭ. ಬುಕ್ ಮಾಡಿದವರಿಗೆ ಸರಿಯಾದ ಸಮಯ, ಸೂಕ್ತ ದರದಲ್ಲಿ ಸುರಕ್ಷಿತ ಪ್ರಯಾಣದ ವ್ಯವಸ್ಥೆ, ಆಟೋ ಕ್ಯಾಬ್ ಸೇವೆ ಲಭ್ಯ. ತ್ರೀ ಸಿಕ್ಸ್ಟಿ ನೈನ್ ಕ್ಯಾಬ್ ಸೇವೆ ಶೀಘ್ರದಲ್ಲೇ ನಿಮ್ಮ ಮನೆ ಬಾಗಿಲಿಗೆ. ಗೂಗಲ್ ಪ್ಲೇ ಸ್ಟೋರ್ ನಿಂದ three sixty nine cab app ಅನ್ನು ಈಗಲೇ ಡೌನ್ಲೋಡ್ ಮಾಡಿಕೊಂಡು ಗ್ರಾಹಕರು ಈ ಸೇವೆಯನ್ನು ಸದುಪಯೋಗ ಪಡೆದುಕೊಳ್ಳಿ. ಇಂದೇ ಸಂಪರ್ಕಿಸಿ three sixty nine auto cabs, first floor, Anusha complex, Navodaya medical college ಎದುರುಗಡೆ, ಮಂತ್ರಾಲಯ ರಸ್ತೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ಎಂಟು ಆರು ಒಂಬತ್ತು ಏಳು ಐದು ಐದು ಆರು ಆರು. ಜಾಹೀರಾತಿನ ನಂತರ ಮತ್ತೆ ಮೆಗಾ ವಾರ್ತೆಗಳಿಗೆ ಸ್ವಾಗತ. ವಕ್ಫ್ ತಿದ್ದುಪಡಿ ಮಸೂದೆ ಖಂಡಿಸಿ ಕೇಂದ್ರ ಸರ್ಕಾರದ ವಿರುದ್ಧ All India Muslim Personal Law Board Waqf Bachao ಆಂದೋಲನ ಕಮಿಟಿಯಿಂದ ಶನಿವಾರ ನಗರದ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ನಡೆದ ಬೃಹತ್ ಪ್ರತಿಭಟನೆ ವೇಳೆ ಯುವಕನೋರ್ವ ತನ್ನ ಕೈ ಕತ್ತರಿಸಿಕೊಂಡು ರಕ್ತದಿಂದ ಸಹಿ ಮಾಡುವ ಮೂಲಕ ಪ್ರತಿಭಟನೆಗೆ ಬೆಂಬಲಿಸಿದ್ದಾರೆ. ಮಾಜಿ ಶಾಸಕ ಸೈಯದ್ ಯಾಸೀನ್ ಪುತ್ರ ಸೈಯದ್ ಅಸ್ಕರ್ ಎಂಬಾತ ತನ್ನ ಕೈಯನ್ನು ಕತ್ತರಿಸಿಕೊಂಡು ಸಹಿ ಅಭಿಯಾನದ ಫಲಕಕ್ಕೆ ರಕ್ತದಿಂದ ಸಹಿ ಮಾಡುವ ಮೂಲಕ ಹಾಗೂ ತನ್ನ ರಕ್ತವನ್ನು ಫಲಕಕ್ಕೆ ಅಂಟಿಸುವ ಮೂಲಕ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ವಿರೋಧ ವ್ಯಕ್ತಪಡಿಸಿದ್ದಾನೆ. ಈತನು ರಕ್ತದಿಂದ ಸಹಿ ಮಾಡಿರುವ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿದೆ.
लाख कोशिशें कर लो, तुम मिटा ना पाओगे, नाम अपना रोशन है चौदह सौ सालों से।
आज भी मेरे ख़यालों की तपिश ज़िंदा है, मेरे गुफ्तार की देरीना रविश ज़िंदा है। आज भी मेरे ख़यालों की तपिश ज़िंदा है, मेरे गुफ्तार की देरीना रविश ज़िंदा है। आज भी जुल्म के नापाक रिवाजों के खिलाफ मेरे सीने में बगावत की खलिश जिंदा है। जब्रो सफ़ाकी और तुग़यानी का बागी हूँ मैं, नशे कुव्वत इंसान का बागी हूँ मैं। आज भी मेरे ख़यालों की तपिश जिंदा है, मेरे गुफ्तार की देरीना रविश जिंदा है।
जहल परवरदाए कदरे ये निराले कानून, जुल्म अदवान की टकसाल में।
ಸಿಇಟಿ ಪರೀಕ್ಷೆ ಬರೆಯಲು ಬ್ರಾಹ್ಮಣ ವಿದ್ಯಾರ್ಥಿಗೆ ಜನಿವಾರ ತೆಗೆಯಲು ಸೂಚಿಸಿದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ಇಂದು ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಅಪರ ಜಿಲ್ಲಾಧಿಕಾರಿ ಶಿವಾನಂದ್ ಭಜಂತ್ರಿಗೆ ಮನವಿ ಸಲ್ಲಿಸಲಾಯಿತು. ರಾಜ್ಯಾದ್ಯಂತ ಏಪ್ರಿಲ್ ಹದಿನೇಳರಂದು ಸಿಇಟಿ ಪರೀಕ್ಷೆ ನಡೆದಿದ್ದು, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಮತ್ತು ಬೀದರ್ನಲ್ಲಿ ಪರೀಕ್ಷೆ ಬರೆಯಲು ಬಂದಿದ್ದ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಜನಿವಾರ ಬಿಚ್ಚಿಟ್ಟು ಪರೀಕ್ಷೆ ಬರೆಯಿರಿ ಎಂದು ಅಲ್ಲಿನ ಅಧಿಕಾರಿಗಳು ಸೂಚಿಸಿದ್ದು ಖಂಡನೀಯ. ಕೂಡಲೇ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ಉನ್ನತ ಶಿಕ್ಷಣ ಸಚಿವರಿಗೆ ಮನವಿ ಸಲ್ಲಿಸಿದರು.
ಸಮಾಜ ಎಲ್ಲ ಸಮಾಜದೊಂದಿಗೆ ಅತ್ಯಂತ ಸಹಕಾರಾತ್ಮಕವಾಗಿ ಭಾವಿಸಿ ಜೀವನ ನಡೆಸ್ತಾ ಇರೋ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ಬ್ರಾಹ್ಮಣ ಜನಾಂಗವನ್ನೇ ಗುರುತಿಸಿ ನಮಗೆ ಬ್ರಾಹ್ಮಣ್ಯತ್ವಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ ವಿಷಯ. ಇದು ಮುಂದುವರಿಬಾರ್ದು. ಯಾಕಂದರೆ ಬ್ರಾಹ್ಮಣ ಸಮಾಜಕ್ಕೆ ಆಗ್ತಕ್ಕಂಥ ಆಘಾತವನ್ನು ನಾವು ಪ್ರತಿಭಟಿಸಬೇಕು. ಮುಂದಿನ ದಿನಗಳಲ್ಲಿ ತೀವ್ರವಾದ ಹೋರಾಟಕ್ಕೆ ನಾವು ಸಿದ್ಧರಿದ್ದೀವಿ ಅಂತ ಈ ಮೂಲಕ ಹೇಳಕ್ಕೆ ಬಯಸ್ತಾ, ಸರ್ಕಾರ ಇದಕ್ಕೆ ಎಚ್ಚರವಹಿಸಬೇಕು. ಯಾವುದೇ ಕಾರಣಕ್ಕೂ ಬ್ರಾಹ್ಮಣ ಸಮಾಜಕ್ಕೆ ಅನ್ಯಾಯವಾದರೆ ನಾವು ಸಹಿಸೋದಿಲ್ಲ ಅನ್ನೋ ಮಾತನ್ನು ಈ ಮೂಲಕ ಅವ್ರಿಗೆ ಹೇಳಕ್ಕೆ ಬಯಸ್ತೀವಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ
ಎಲ್ಲರಿಗೂ ನಮಸ್ಕಾರ. ನಾವು ಬ್ರಾಹ್ಮಣ ಸಮಾಜ ಶಾಂತಿಪ್ರಿಯ ಸಮಾಜ. ನಾವು ಏನಿದ್ರು ಶಾಂತ ರೀತಿಯಿಂದ ವರ್ತಿಸ್ತೀವಿ, ಶಾಂತ ರೀತಿಯಿಂದ ನಡ್ಕೊಂಡು ಬಂದೀವಿ, ಹಿಂದೆನೂ ಬಂದೀವಿ, ಈಗನೂ ಇದೀವಿ, ಮುಂದೆನೂ ಇದೀವಿ. ಈ ಮತ್ತು ಬೀದರ್ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಘಟನೆ ಇದು ಖಂಡನೀಯವಾದದ್ದು. ಈ ರೀತಿಯಾಗಿ ಮುಂದೆ ನಡಿಬಾರ್ದಂತ ಈ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತೀನಿ. ಈ ಈಗಾಗಲೇ ಬೀದರ್ನಲ್ಲಿ ನಮ್ಮ ವಿದ್ಯಾರ್ಥಿ ಸಿ ಇ ಟಿ ಎಕ್ಸಾಮ್ನಲ್ಲಿ ಗಣಿತ ವಿಷಯವನ್ನು ಬರೆಯದೆ ಆ ಹುಡುಗ ಹಾಗೆ ಮನೆಗೆ ಹೋಗಿದ್ದಾನ. ಆ ಹುಡುಗ ಒಂದು ಸೂಕ್ತ ನ್ಯಾಯ ಒದಗಿಸಬೇಕು. ಆ ಹುಡುಗ ಆ ಹುಡುಗಗೆ ಒಂದು ಈ ಮ್ಯಾಥಮೆಟಿಕ್ಸ್ನಲ್ಲಿ ಆ ಹುಡುಗ ಉತ್ತಮ ಅಂಕಗಳನ್ನು ನೀಡಿ ಆ ಹುಡುಗ ಇಂಜಿನಿಯರಿಂಗ್ ಸೀಟ್ನಲ್ಲಿ ಅವಕಾಶ ಕಲ್ಪಿಸಬೇಕು ಅಂತೇಳಿ ಈ ಮೂಲಕ ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಈ ಈ ಮೂಲಕ ನಮ್ಮ ಸಮಾಜದ ಮೂಲಕ ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡೋದೇನೆಂದರೆ, ಮುಂದೆ ಈ ರೀತಿಯಾಗಿ ನಮ್ಮ ಸಮಾಜದ ಮೇಲೆ ಯಾವುದೇ ರೀತಿಯಾಗಿ ದಬ್ಬಾಳಿಕೆ ಆಗದ ಆಗದ ಹಾಗೆ ಎಲ್ಲ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡಬೇಕು. ಇನ್ನು ಬಹಳಷ್ಟು ಎಕ್ಸಾಮ್ ಬರ್ತೇವೆ, ನಾವು ಶಾಂತಿ ಪ್ರಿಯರು, ಶಾಂತಿಯಿಂದ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೇವೆ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಗಾಯತ್ರಿ ಮಾತಾ ಕಿ.
ಬ್ರಾಹ್ಮಣ ಮಹಾಸಭೆಗೆ.
ಬ್ರಾಹ್ಮಣ ಸ ಸಮಾಜವು ಪ್ರತಿಯೊಬ್ಬರ ಸಮಾಜ ಜೊತೆಗೆ ಅನ್ಯೋನ್ಯವಾಗಿ ಮತ್ತು ಪ್ರೀತಿ ಪಾತ್ರದಿಂದ ವಹಿಸಿದಂಥ ಸಮಾಜಕ್ಕೆ ಈ ದುಷ್ಟ ಅಧಿಕಾರಿ ಬ್ರಾಹ್ಮಣರಿಗೆ ಅನ್ಯಾಯ ಮಾಡಲು ಹೊರಟಿದ್ದಾರೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವು ಇದನ್ನು ಖಂಡಿಸುತ್ತದೆ. ಯಾಕೆಂದರೆ ಸಮಾಜದಲ್ಲಿ, ನಮ್ಮ ಸಮಾಜದಲ್ಲಿ ವಿಶೇಷವಾಗಿದ್ದು ನಮ್ಮ ಜನಿವಾರ. ಯಾಕಂದರೆ ನಾವು ಏನೇ ಕಾರ್ಯಕ್ರಮ ಮಾಡಲಿ ಜನಿವಾರದ ಇಂದನೇ ಸ್ಟಾರ್ಟ್ ಮಾಡ್ತೀವಿ. ಅಂಥ ಜನಿವಾರವನ್ನು ತೆಗೆಸಕ್ಕಂಥ ಬೇಕಂತಲೇ ತೆಗೆಸ್ಬೇಕಂತ ಮಾಡಿದಂಥ ಅಧಿಕಾರಿಗಳಿಗೆ ಯಾರು ಅದನ್ನು ಮಾಹಿತಿ ಕೊಟ್ಟಿದ್ರು ಅಥವಾ ಯಾರಾದರೂ ಅವರಿಗೆ ಸುತ್ತೋಲೆ ಕಳಿಸಿದ್ರ? ಇದರ ಬಗ್ಗೆ ನಮಗೆ ಸಮಂಜಸವಾಗಿ ಬೇಕು. ಈ ಈ ಜನಿವಾರನ ತೆಗೆಯದೆ ತೆಗೆಯಲಿಕ್ಕಾಗದ ಕಾರಣ ಒಬ್ಬ ವಿದ್ಯಾರ್ಥಿ ಬೀದರ್ನಲ್ಲಿ ಎಕ್ಸಾಮನ್ನು ಬರಲಿಲ್ಲ, ಅವನಿಗೆ ಖಂಡಿತವಾಗಿ ಎಕ್ಸಾಮ್ ಬರೆಸಬೇಕು. ಇದೇ ರೀತಿ ಇನ್ನು ಯಾರಾದರೂ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆಯದಿದ್ದರೆ ಅವರಿಗೂ ಸಹಿತ ಎಕ್ಸಾಮ್ ಬರೆಸಬೇಕು. ಯಾಕಂದರೆ ನಮಗೆ ಗೊತ್ತು, ನಮ್ಮ ಬ್ರಾಹ್ಮಣ ವಿದ್ಯಾರ್ಥಿಗಳು ವಿದ್ಯಾವಂತರು, ಎಲ್ಲಿ ತಮಗೆ ಎಕ್ಸಾಮ್ನಲ್ಲಿ ಹೆಚ್ಚು ಮಾರ್ಕ್ಸ್ ತೊಗೊಂಡು ಇವ್ರಿಗೆ ಸೀಟ್ ಸಿಗ್ತದೋ ಏನೆಂಬ ಕಾರಣಕ್ಕಾಗಿಯೇ ಅವರು ನಮ್ಮ ವಿದ್ಯಾರ್ಥಿಗಳನ್ನ ಹೊರಗಿಟ್ಟಿದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ಅದಕ್ಕೋಸ್ಕರ ಈ ಈ ಕಾರ್ಯ ಕಂಡು ಇದನ್ನು ನಾವು ಖಂಡಿಸ್ತಿದ್ದೇವೆ. ಮತ್ತು ನಾವು ಗಾಯತ್ರಿ ಮಾತೆಗೆ ಯಾವತ್ತಿಗೂ ಬೆಲೆಯನ್ನು ಕೊಟ್ಟವರು ನಾವು. ಅಂತ ಮಾತಿಗೆ ಅವಮಾನ ಮಾಡಿದಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ಸಸ್ಪೆಂಡ್ ಅಲ್ಲದೆ ಅವ್ರನ್ನ ಯಾವುದೇ ಒಂದು ಹುದ್ದೆಗೆ ತಗೋಬಾರ್ದು ಅಂತ ಹೇಳ್ತಾ ನಾನು ಮಾತಾಡ್ತೀನಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಕ್ಕೆ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಬೆಂಗಳೂರು ಜಿಲ್ಲಾ ಘಟಕ ರಾಯಚೂರು ಇವರಿಗೆ ಸನ್ಮಾನ್ಯ ಡಾಕ್ಟರ್ ಎಂ ಸಿ ಸುಧಾಕರ್, ಮಾನ್ಯ ಉನ್ನತ ಶಿಕ್ಷಣ ಸಚಿವ. ಸಿಇಟಿ ಪರೀಕ್ಷೆಯು ಬ್ರಾಹ್ಮಣ ಧರ್ಮದ ಜನರ ಜನಿವಾರಕ್ಕೂ ಏನಾದರೂ ಸಂಬಂಧವಿದೆಯೋ? ಇದರ ಇದ್ದರೆ ಮಾನ್ಯ ಸಚಿವರು ಸ್ಪಷ್ಟೀಕರಣ ನೀಡಬೇಕು. ಈ ಘಟನೆ ಮುಖ್ಯ ಕಾರಣವಾಗಿ ತೀರ್ಥಹಳ್ಳಿ ಹಾಗೂ ಬೀದರ್ನ ಸಿಇಟಿ ಪರೀಕ್ಷಾ ಕೇಂದ್ರದ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಆಗ್ರಹಿಸುತ್ತೇವೆ. ಹಾಗೂ ಮುಂದಿನ ದಿನಗಳಲ್ಲಿ ಈ ರೀತಿ ಘಟನೆ ಮರುಕಳಿಸದಂತೆ ಎಚ್ಚರಿಕೆ ನೀಡಬೇಕು. ಒಂದು ವೇಳೆ ಪರೀಕ್ಷೆಯಿಂದ ವಂಚಿತರಾದವರಿಗೆ ಮರು ಪರೀಕ್ಷೆ ಅವಕಾಶ ಮಾಡಿಕೊಡಬೇಕೆಂದು ಆಗ್ರಹಿಸುತ್ತೇವೆ. ತಮ್ಮ ವಿಶ್ವಾಸಿ ರಮೇಶ್ ಕುಲಕರ್ಣಿ, ಜಿಲ್ಲಾ ಜಿಲ್ಲಾ ಪ್ರತಿನಿಧಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ರಾಯಚೂರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ.
ಈ ಸಂದರ್ಭದಲ್ಲಿ ಪ್ರಮುಖರಾದ ಡಿಕೆ ಮುರಳೀಧರ್, ರಾಮಾರಾವ್ ಗಣೇಕಲ್, ಪ್ರಕಾಶ್ ಆಲಂಪಲ್ಲಿ, ಪ್ರಹ್ಲಾದ್ ಕುಲಕರ್ಣಿ, ಜಯಕುಮಾರ್, ಸಂಜಯ್ ಕುಮಾರ್, ವೇಣುಗೋಪಾಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಹಾನಗರ ಪಾಲಿಕೆಯಿಂದ ಜನರ ವಿಶ್ರಾಂತಿಗೆ ಅಮೃತ ನೆರಳು. ತೆರಿಗೆ ಸಂಗ್ರಹಕ್ಕೆ ಪಾಲಿಕೆಯಿಂದ ಹೆಚ್ಚಿದ ಒಲವು. ಗುರಿಯಾನುಸಾರ ತೆರಿಗೆ ಸಂಗ್ರಹಕ್ಕೆ ಸಜ್ಜು. ರಕ್ತದಿಂದ ಸಹಿ ಮಾಡಿ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧದ ಪ್ರತಿಭಟನೆಗೆ ಮಾಜಿ ಶಾಸಕನ ಪುತ್ರ ಬೆಂಬಲ. ಸಿಇಟಿ ಪರೀಕ್ಷೆಯಲ್ಲಿ ಜನಿವಾರ ತೆಗೆಸಿದ ಅಧಿಕಾರಿಗಳು, ಬ್ರಾಹ್ಮಣ ಸಮಾಜದಿಂದ ಖಂಡನೆ. ಇಲ್ಲಿಗೆ ಮೆಗಾ ವಾರ್ತೆಗಳು ಮುಕ್ತಾಯವಾದವು. ಮುಂದಿನ ಮೆಗಾ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.